ಏನು ನೋಡ್ತಾ ಇದ್ದೀರಾ?
ಏನ್ ಗೌಡ್ರೆ ಮಾಡ್ತಾ ಇದ್ರಲ್ಲ?
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ. ನೋಡಿ, indian hallikar ಅಂತ.
Indian hallikar
ಕಾರ್ ನೆಟ್ವರ್ಕ್ ಸಿಗಲ್ಲ ಇಲ್ಲಿ, ಸಿಗುತ್ತೆ ಇಲ್ಲಿ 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 ನೋಡಿ, indian hallikar ಅಂತ ನೋಡಿ ಇಲ್ಲಿ.
ಕ್ಯಾಮ್ರಾ ತಗೊಬರ್ಬೇಕು.
ನೋಡಿ, ನೆಟ್ ಸಿಗುತ್ತೆ ನೋಡಿ, ನೆಟ್ ಸಿಗುತ್ತೆ ನೇನು. ಗೌಡ್ರ ನಿಮ್ಮವ ನಿಮ್ಮವ? ಹೌದಾ ಹೌದಾ?
ಬಿಚ್ಚ ಅಲ್ಲಿ ಹಾಕಣ, ಅಲ್ಲಿ ಹಾಕ ಬಿಚ್ಚ, ಅಲ್ಲಿ ಬಿಚ್ಚನ ಹಾಕು, ಅಲ್ಲಿ ಹಾಕ ಬಿಚ್ಚ.
1 2 3 ಜೊತೆ 4 ಜೊತೆ ಇದ್ದಾವೆ. ಬೆಲೆ ಬೆಲೆ ಏನು ಕಟ್ಟಿಲ್ವಾ ಹೇಗೆ? ಬೆಲೆ ಬೆಲೆ
ಬಿಚ್ಚ ಬಿಚ್ಚ.
ಇದು 1.5ನಾ? ಇದು
ಯೋ ಬೇಡ, ಅಲ್ಲಿ ಬೇಡ, ಏರು
1.10? ಇವು 1.10. ಎಲ್ಲ ಹೋರಿಗಳ?
ಹಾ ಹೋರಿಗಳು.
ಇನ್ನು ಅಲ್ಲಿ ಬಂದಿ ಇಲ್ಲ ಇಲ್ಲ, ಇನ್ನೂ ಅಲ್ಲಿ ಬಂದಿರಲ್ವ? ಅಲ್ಲೂ ಅಲ್ಲಿ ಬಂದಿಲ್ಲ. ಹೌದಲ್ಲ? ಏನು 2 ವರ್ಷ ಒಳಗಡೆನೆ? ಹೌದಾ? ಹಾಂ ಹಾಂ. ಯಾವ ಯಜಮಾನ್ರೆ? ಇಲ್ಲೇನಾ ಇಲ್ಲೇನಾ?
ಸಿಗ್ತಾ ಇಲ್ಲ ಸರ್, ಇದಕ್ಕೆ ಸಿಗ್ತಾ ಇಲ್ಲ, ನೆಟ್ ಸಿಗ್ತಾ ಇಲ್ಲ ಇಲ್ಲಿ.
ಹಾಂ ಹ್ಞೂ. ನಾವು ಬರ್ತಾ ಇದೀವಲ್ಲ ಸುಮಾರು ವರ್ಷದಿಂದ, ಸಿಗಲ್ಲ ಇಲ್ಲಿ ಇನ್ನು.
ಬರೀ hallikar ಅಲ್ಲ, ಬರೀ hallikar ದನ ಮಾತ್ರ.
indian hallikar. ಹೌದೌದು, ಎಲ್ಲ ಎಲ್ಲ ಕಡೆ ಎಲ್ಲ ಕಡೆ ಹೋಗ್ತೀವಿ.
ಯಾವ್ಯಾವ ಸಂತೆ ಕಟ್ತದೆ ಇದಾದ್ಮೇಲೆ ಜಾತ್ರೆ? ಯಾವ್ಯಾವ?
ನೆನ್ನೆ ಕಣ್ತಿಗೆ ಹೋಗಿತ್ತು, ಘಾಟಿಗೆ ಹೋಗ್ತೀವಿ, ಗುಟ್ಟೆಗೆ ಹೋಗ್ತೀವಿ.
ಹಾ, ಘಾಟಿ ಯಾವಾಗದು?
20 ಡಿಸೆಂಬರ್ 20ಕ್ಕೆ, ಡಿಸೆಂಬರ್ 20ಕ್ಕೆ.
ಅದನ್ನೇ ನನಗೆ ಅಂತಿದ್ದು. ಒಳ್ಳೆ ಕರ ಬಂದದ್ದು ಡಿಸೆಂಬರ್ 20.
ಇದಾದ್ಮೇಲೆ ಘಾಟಿ ನೆಕ್ಸ್ಟು. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು. ಹ್ಞೂ ಹ್ಞೂ ಹ್ಞೂ.
ಇದು ಪ್ರಥಮ, ಇದು ತುಮಕೂರ್ಗೆ ಸೇರ್ತದಾ?
ಹೌದು ಹೌದು, Turuvekere taluk, Tumakuru ಜಿಲ್ಲೆ.
ಘಾಟಿ ಎಷ್ಟನೇ ತಾರೀಕು ಕಟ್ತದೆ?
20 ಡಿಸೆಂಬರ್ 20.
ವಿಡಿಯೋ ಬರ್ತು ಬಿಡಿ, ವಿಡಿಯೋ ಬಂದಾಗ ಹೋಗಿ, ವಿಡಿಯೋ ಹಾಕ್ತೀವಿ ನಾವು, ವಿಡಿಯೋ ನೋಡ್ಕೊಂಡು ಹೋಗಿ ಅಲ್ವಾ? ಗೌಡ್ರೆ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಆರಾಮಿದ್ದೀರಾ?
ಹಾಂ,
ನೋಡಿ ಜಾತ್ರೆಗೆ ಬಂದ್ಬಿಟ್ಟಿದ್ವಿ. ಹ್ಞೂ ಹ್ಞೂ
ನೀವು ಮೊನ್ನೆ ಫೋಟೋ ಹಾಕಿರೋದು ಶಿವಮೊಗ್ಗದಿಂದ ಫೋನ್ ಮಾಡಿದ್ರು ಕಣಪ್ಪ.
ಅಲ್ವಾ? ಇರ್ಲಿ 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 ಇರ್ಲಿ.
ಹಾಂ,
ಆನ್ಲೈನ್ ಅಲ್ವಾ, ಎಲ್ಲ ಆನ್ಲೈನಲ್ಲಿ ಇದ್ದಾರೆ.
ನೋಡು ಅಲ್ಲ ಅವೇ ಅವು ನೋಡು, ಅವ್ರ ಜೊತೆ ಕಳ್ಸವ.
ಹೌದಾ? ಹೌದಾ?
ಅವು ಚೆನ್ನಾಗದ.
ಅದೇ ಅದೇ ನೀವು ಅವತ್ತು ಅವ ಕಡೆ ಅಲ್ಲಿದ್ರಿ ನೀವು ಅಲ್ವಾ?
ಹಾಂ, ಅಲ್ಲಿದೆ.
ಏನು ಏನು ಬೆಲೆ ಕಟ್ಟಿದ್ರಿ?
ಇದಾ?
ಹ್ಞೂ, ಇದು 35,000ನಾ?
ಇದು 35,000. ಹ್ಞೂ, ಹೋರಿ.
ಹೋರಿಕರನಾ?
ವರಿ ವರಿ
ಹೋರಿ ಹೋರಿ.
ಸರಿ,
ಈಗ ಇವೆಲ್ಲ ಎತ್ಕೊಂಡೆಲ್ಲ ಕಳಿಸ್ತೀರಿ.
ಹ್ಞೂ ಹೌದು ಸರ್, ಗೊತ್ತಾಗಬೇಕಲ್ಲ, ಜೋಡುಗಟ್ಟೆ ಗೊತ್ತಾಗಬೇಕಲ್ಲ, ಯಾವ ಜೋಡುಗಟ್ಟೆ ಅಂತಾರೆ.
ತಿರ್ಗಾ ಫೋನ್ ಹೊಡಿತಾ ಇರ್ತಾರೆ.
7 ಗಂಟೆ ಅಂತ ಗೊತ್ತಾಗಬೇಕಲ್ಲಪ್ಪ.
ಜೋಡುಗಟ್ಟೆ ಅಂದ್ರೆ ಯಾವುದು, ಯಾವ ತಾಲೂಕು ಕೇಳಬೇಕಲ್ಲ. ಎಲ್ಲ ಆನ್ಲೈನಲ್ಲಿ ಇದ್ದಾರೆ ಈಗ.
ಹೌದೌದು,
ಈಗ ಹೇಳಿ, ಈಗ ಪೋಸ್ಟಲ್ಲಿ ಇಲ್ಲ, ಈಗ ಎಲ್ಲ ಆನ್ಲೈನ್ ಈಗ ಅಲ್ವಾ?
ಆನ್ಲೈನ್ ಈಗ.
ಎಲ್ಲದು ಆನ್ಲೈನ್ ಇವತ್ತು ಅಲ್ವಾ?
ಪೋಸ್ಟ್ ಕಾಲ ಹೊಂಟೋಯ್ತು.
ಪೋಸ್ಟ್ ಕಾರ್ಡ್ ಬರೋವಾಗ ನೀವು ವೆಯ್ಟ್ ಮಾಡ್ತಿದ್ರಿ, ಈಗ ಹಂಗಲ್ಲ. ಈಗ ವಿತ್ ಇನ್ ಎ ಸೆಕೆಂಡ್ ಏನೇನಾಗುತ್ತೆ ಇಡೀ ಜಗತ್ತಿನ ಏನೇನು ಆಗುವಗಳು ವಿತ್ ಇನ್ ಎ ಸೆಕೆಂಡಲ್ಲಿ ಗೊತ್ತಾಗ್ಬಿಡುತ್ತೆ.
ಇವ್ರ ಜೊತೆ ಹಿಡೀರಿ ಒಂದೊಂದ.
ಏ ಸಾಕು ಸಾಕು, ಸುಮ್ಮನೆ.
ಇಲ್ಲ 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 ಇಲ್ಲ, ಅವ್ರು ಸುಮಾರು ಬಂದವ್ರು ಬಿಡಿ, ಅವರು ಸುಮಾರು ಬಂದವ್ರು ಹಾಕಿರಿ ಅವರು.
ಜೊತೆ ಇರ್ಬೇಕು ನಿಮ್ಗೆ. ಯಾಕೆ ಅನ್ಕೊಳ್ಳಿ. ಹಾ,
ಅಯ್ಯೋ, ಒಂದ್ಸರಿ ಫೋನ್ ಬಂದಿದ್ದೇನೆ.
ಹಾಕಿ ಹಾಕಿ ತಗೊಂಡೋಗಿ ಹೊರಗಡೆಗೆಲ್ಲ.
ಹೊರಗಿನವ್ರು ಫೋನ್ ಮಾಡ್ತಾರೆ. ಏನು ವ್ಯಾಪಾರ ಆಯ್ತಾ? ವ್ಯಾಪಾರ ಆಯ್ತಾ?
ಇಲ್ಲ ಇಲ್ಲ, ವ್ಯಾಪಾರ ಡಲ್ಲು.
ಇನ್ನು ಇಲ್ವಾ? ಡಲ್ಲು ಇಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಅಲ್ವಾ?
ವ್ಯಾಪಾರ ಡಲ್ಲು ಯಾಕೆ ಜಾತ್ರೆ ನಡೀತಾ ಇಲ್ಲ? ಹಾ
ಸ್ಟಾರ್ಟಿಂಗ್ ಯಾವತ್ತೆ ಡಲ್ಲು, ಆಮೇಲೆ ಆಮೇಲೆ ತಾನೆ.
ಜಾತ್ರೆದು ಡೇಟ್ ಎಲ್ಲ ಹಾಕ್ಬೇಕು ನೀವು.
ಅಲ್ಲ, ಸ್ಟಾರ್ಟಿಂಗ್ ಯಾವತ್ತು ಡಲ್ಲೇ ಅಲ್ವಾ ಸಾರ್, ಆಮೇಲೆ ತಾನೇ ಗೊತ್ತಾಗೋದು.
ಡೇಟ್ ಎಲ್ಲ ಹಾಕ್ಬೇಕು ಸೌಕರ್ಯ ನೀವು.
ಹಾಂ, ಹಾಕ್ತೀವಿ ಹಾಕ್ತೀವಿ, ಹಾಂ ಹಾಕ್ತೀವಿ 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 ಹಾಕ್ತೀವಿ.
ಇವತ್ತಿನ ಡೇಟು, ವಾರ ವಾರದ ಡೇಟು ಎಲ್ಲ ಹಾಕ್ಬೇಕು ನೀವು.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ, ನಮ್ಮವೇ. ಓ, 58 ಹೇಳ್ತಾ ಇದೀವಿ ವ್ಯಾಪಾರವ.
58ನಾ?
ಹ್ಞೂ ಹ್ಞೂ, ಹೋರಿಕರ.
ಹೋರಿಕರನಾ? ಎಷ್ಟೊಂದು 2 ವರ್ಷದ ಒಳಗಡೆನಾ?
ಇಲ್ಲ, ಒಂದು ವರ್ಷದವು ಅಷ್ಟೇ, ಒಂದು ವರ್ಷದೊಳಗಡೆ ಅಷ್ಟೇ, ಜಾಸ್ತಿ ಆಗಿಲ್ಲ.
ಹಾಂ ಹ್ಞೂ, ಅಲ್ವಲ್ವಾ, ಸಾಕ್ಬೋದು. ತೊಗೊಂಡಾಗ ಒಂದು ವರ್ಷ ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ.
ಹ್ಞೂ ಹ್ಞೂ, ಬೆಲೆ ಆಗ್ತದೆ.
ಹ್ಞೂ ಹ್ಞೂ. ಯಾವ ಊರುಗಳ್ರೆ?
ನಮ್ದು ಇಲ್ಲಿ ನೊಣಂಕೆರೆ ಹತ್ರ ಸಾಸ್ಲಹಳ್ಳಿ ಅಂತ, ಹುಣಸೆಘಟ್ಟ ಪೋಸ್ಟು, ತಿಪಟೂರು ತಾಲೂಕು, ನೊಣಂಕೆರೆ ಹೋಬಳಿ, ರುದ್ರೇಶ್.
ನುಣಿಕೆರೆ ಹತ್ರನಾ? ಯಾವ ಊರು? ಸಾಸ್ಲಹಳ್ಳಿ ಅಂತನಾ? ಹಾಂ ಹಾಂ, ಹೌದಾ? ಸಾಸ್ಲಹಳ್ಳಿ ಅಂದರೆ ಆ ಹುಣಸೆಗಟ್ಟಿಂದ ಹಂಗೆ ಹೋಗ್ಬೇಕು, ಗಂಗನಘಟ್ಟ ಹೋಗ್ಬೇಕು.
ಹ್ಞೂ, ಒಳ್ಳೆ ದಸರಿಘಟ್ಟ ರೋಡ್. ಹಾಂ, ಅಲ್ಲೇ ಅಲ್ಲೇ ಅಲ್ಲಿ ಈಚ್ನೂರಾ?
ನಮ್ಮದು ಈಚಿನೂರು.
ಹ್ಞೂ ಹ್ಞೂ, ನಮ್ದು ಅಲ್ಲೇ.
ಹಾಂ, ಸಾಸ್ಲಹಳ್ಳಿ ಅಂದರೆ ಹುಣಸೆಗಟ್ಟಿಂದ ಆ ಕಡೆ ಹೋದರೆ ಒಂದು ಅಂಗಡಿ, ದೊಡ್ಡ ಅಂಗಡಿ ಇದೆಯಲ್ಲ, ಆಲ್ದಳ್ಳಿ ಕಡೆ ಇರೋರು, ಕರೆಕ್ಟಾ?
ಹೌದೌದು ಹೌದು ಹೌದು ಹೌದು. ಹ್ಞೂ ಹಾಂ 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 ಹೌದು ಹೌದು ಹೌದು.
ಅಲ್ಲಿಂದ ಬಂದ್ರಾ?
ಹ್ಞೂ, ಅಲ್ಲಿಂದ ಬಂದು
ಇನ್ನೊಬ್ರು ಯಾರು ದಸರಿ ಕಡೆದವ್ರು ಬಂದವ್ರೆ, ಅಲ್ಲಿದ್ದಾರೆ.
ಅವ್ರು ಅಲ್ಲಿದ್ದಾರೆ, ಅಲ್ಲಿ ಅಲ್ಲಿದ್ದಾರೆ.
ನಾವು ಬರ್ತಾ ಇರ್ತೀವಿ ವೀಕ್ಲಿ.
ನೋಡ್ತಾ ಇರ್ತೀವಿ ನಾವು.
ಹೌದಾ? ನಾವು ವೀಕ್ಲಿ ಬರ್ತಾ ಇರ್ತೀವಲ್ವಾ, ಗೊತ್ತಾಗ್ಬಿಟ್ಟು ಹಾಕ್ತೀವಿ ಹಾಕ್ತೀವಿ, ಖಂಡಿತ ಹಾಕ್ತೀವಿ,
ಹ್ಞೂ, ಡೇಟೆಲ್ಲ ಹಾಕ್ಬಿಟ್ಟು ಹಾಕಿ. ಹಾಂ, ಡೇಟ್ ಹಾಕಲಿಲ್ಲ ಅಂದರೆ ನಾವು ಒಂದು ವಾರ ಮಿಸ್ ಆಗಿರುತ್ತೆ.
ಖಂಡಿತ. ಫೋನ್ ನಂಬರ್ ಇದ್ರೆ ಕೊಡಿ.
9986 45 81 73.
9986 45 81 73.
Rudresh.
Rudresha ಸಾಸ್ವೇಳಿ ಅಂತ ಹಾಕ್ಲಾ?
ಹಾಂ ಹಾಂ, ಸಾಸ್ಲಳ್ಳಿ ಅಂತ ಹಾಕಿ.
ಸಾಸ್ಲಳ್ಳಿ. ಹಾಂ, ಹಾಕ್ತೀನಿ ಹಾಕ್ತೀನಿ.
ಹಾಂ, ಸಾಸ್ಲಳ್ಳಿ. ಓಕೆ.
ಅಲ್ಲೊಂದು ದೊಡ್ಡ ಅಂಗಡಿ ಇದೆ ಗೊತ್ತಾ? ಸಾಸ್ಲಳ್ಳಿ ದೊಡ್ಡ ಅಂಗಡಿ ಇದೆ ಒಂದು ದಿನಸಿ ಅಂಗಡಿ.
ಈ ಕಡೆ ಕಲ್ಲಾಯಿಂಪಳ್ಳಿಗೆ ಹೋಗೋ ರೋಡಲ್ಲಿ ಅದು ನಮ್ಮದೇ ಅಂಗಡಿ ಅದು.
ನಾವು ಹ್ಞೂ ಸರ್, ದೊಡ್ಡ ನಿಮ್ಮದೇ ಅಂಗಡಿನದು?
ಹ್ಞೂ, ಅದೇ ಸೀಟ್ ಹತ್ತು ಸೀಟ್ ಮನೆ ನಮ್ಮದು.
ಹೌದಾ? ಹಾಂ ಹಾಂ, ಸೀಟ್ ಮನೆ. ಆಮೇಲೆ ಈ ಕಡೆ ಒಂದು ಅಂಗಡಿ ಇತ್ತವ್ರು, ಯಾರೋ ಒಬ್ರು ತಿಪ್ಟೂರಿಂದ ಒಬ್ರು ಅಳಿಯ ಬಂದು ಕೂತ್ಕೊಳ್ಳೋರು ಅವರು, ಕರೆಕ್ಟ್ ಅಲ್ವಾ?
ಹ್ಞೂ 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 ಹ್ಞೂ, ಹೌದು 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 ಹೌದು.
ಆಲ್ದಳ್ಳಿ ಸಂಬಂಧ ಇದೆ, ಕರೆಕ್ಟ್ ಅಲ್ಲ?
ಹಾಂ, ಆಲ್ದಳ್ಳಿ ಸಂಬಂಧ ಇದೆ. ಹೌದು ಹೌದು ಹೌದು.
ಹ್ಞೂ ಸರ್, ಹಾಕ್ತೀನಿ, ದಯಮಾಡಿ.
ಹಾಕಿ ಹಾಕಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 15/11/2024 ಶುಕ್ರವಾರ. ನಾನಿವತ್ತು ಜೋಡಗಟ್ಟೆಗೆ ಬಂದಿದ್ದೀನಿ. ಜೋಡಗಟ್ಟೆ ಜಾತ್ರೆ ಆರಂಭ ಆಗಿದೆ. ಈ ವರ್ಷದ ಜಾತ್ರೆ 2024. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಹುಣ್ಣಿಮೆ ಆದ ನಂತರ ಜಾತ್ರೆ ನಡೆಯುತ್ತೆ. 2024 ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಆರಂಭ ಆಗಿದೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಈ ನಿಸರ್ಗದ ಸುಂದರ ರಮಣೀಯ ದೃಶ್ಯಗಳಲ್ಲಿ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಸೇರಿದೆ. ಈ ಸಂತೆಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಜನ ಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಬನ್ನಿ, ಜಾತ್ರೆ ಒಳಗೆ ಹೋಗೋಣ. ಆಮೇಲೆ ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಇವತ್ತು ಶುಕ್ರವಾರ ಜಾತ್ರೆ ಪ್ರಾರಂಭ ಆಗಿದೆ. ಒಂದು 4-5 ದಿನ ಇರಬಹುದು, ಭಾನುವಾರ ಸೋಮವಾರವರೆಗೂ ಇರಬಹುದು. ಬನ್ನಿ, ಜಾತ್ರೆಗೆ ಬನ್ನಿ, ಜೋಡಗಟ್ಟೆ ಜಾತ್ರೆಗೆ ಬನ್ನಿ. hallikar ಕಲರವವನ್ನು ನೋಡಿ, hallikar ತಳಿನ ಉಳಿಸಿ ಬೆಳೆಸಿ. ನಾಡಿನ ಮೂಲೆ ಮೂಲೆಯಿಂದ ಇಲ್ಲಿಗೆ ರೈತರು ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಜಾನುವಾರುಗಳನ್ನು ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇದು 60, ಇದು 50.
60. ಇದು 50? ಅಲ್ಲಿಗೆ 1,10,000 ಹೋರಿನಾ?
ಹಾಂ ಹಾಂ, ಓರಿ.
ಹ್ಞೂ
ನಿಮ್ದು ಹಳ್ಳಿಕಾರಿ, indian hallikar ಅಲ್ವಾ ನಿಮ್ಮ ಚಾನಲು?
ಹಾಂ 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 ಹಾಂ, ಹೌದಾ ಹೌದಾ?
ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಆಯ್ತಾಯ್ತು. ಎಷ್ಟು ಹಲ್ಲು? ಹಲ್ಲು ಹಲ್ಲಾಗಿಲ್ಲ.
ಅಲ್ಲ, ಆಗಿಲ್ಲ.
ಓಹೋ, ಚೆನ್ನಾಗಿ ಬೆಳೆಸಿದ್ದೀರಾ ಸರ್, ಫೈನ್. ಇವತ್ತು ಬಂದ್ರಾ? ಇವತ್ತು ಬಂದ್ರಾ?
ಇಲ್ಲ, ನೆನ್ನೆ ಬಂದಿದ್ದು, ನೆನ್ನೆ ಮಧ್ಯಾಹ್ನ ಬಂದು.
ನೆನ್ನೆ ಬಂದ್ರಾ? ಹ್ಞೂ, ಹೌದಾ? ಹ್ಞೂ,
ಏಯ್,
ಸೇರುತ್ತೆ ಬಿಡಿ, ಇವತ್ತಿಂದ ಒಳ್ಳೆ ಸೇರುತ್ತೆ.
ಎಲ್ಲ ವೀಕ್ಷಕರಿಗೆ indian hallikar ಗೆ ಸ್ವಾಗತ. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. indian hallikar ಇದು ನಿಮ್ಮ ಚಾನಲ್. ಸ್ನೇಹಿತರೆ, jodugatte ದನಗಳ ಜಾತ್ರೆ 2024 ಈಗಾಗಲೇ ಕಳೆ ಕಟ್ತಾ ಇದೆ. ನೀವೆಲ್ಲ ಬರಬೇಕು, ಎಲ್ಲ ವೀಕ್ಷಕರು ಬರಬೇಕು, ಶೇರ್ ಮಾಡಬೇಕು, ರೈತರಿಗೆ ಪ್ರೋತ್ಸಾಹ ಕೊಡಬೇಕು, ರೈತರಿಗೆ ಉತ್ಸಾಹ ಕೊಡಬೇಕು. ಅವರು hallikar ತಳಿಯನ್ನು ಉಳಿಸ್ತಾರೆ, ಬೆಳೆಸ್ತಾರೆ, ಸಾಕ್ತಾರೆ. ಗೌಡ್ರ, ನಿಮ್ಮವ ಏನು ಸರ್ ಬೆಲೆ ಕಟ್ಟಿದ್ದೀರ? 76. ಹೋರಿಕರನ ಹೆಣ್ಗರ? ಓಹೋ, ಕಡ್ಸು ಒಳ್ಳೆ ಹೋರಿಕರ ಕಣ್ಣ ಕಾಣ್ತ ಅಲ್ವಾ? ಇನ್ನೂ ಅಲ್ಲಿ ಬಂದಿಲ್ಲ.
ಇಲ್ಲ ಇಲ್ಲ, 11 ತಿಂಗಳು, 12 ತಿಂಗಳು ಸರ್.
ಹ್ಞೂ, ಹೌದಾ? ಓಹೋ ಹೋ, ಒಳ್ಳೆ ಹೋರಿಕರ ಕಣ್ಣ ಕಾಣ್ತದೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಗಿತ್ತು ಇದು. hallikar ತಳಿ ಅಲ್ವ ಅದು?
hallikar
ಹ್ಞೂ ಹ್ಞೂ, ಗೊತ್ತಾಗ್ಬಿಡುತ್ತೆ ನೋಡಿ, hallikar ಚಹರೇನೆ ಗೊತ್ತಾಗ್ಬಿಡುತ್ತೆ. ಇದು ಎಷ್ಟಾಯ್ತು?
145.
1.45. hallikar ತಳಿ, ಹೋರಿಕರ, ಹೋರಿಗಳು.
ಓರಿ ಓರಿ
ಹ್ಞೂ ಹ್ಞೂ. ಅಲ್ಲೋ ಎರಡದು.
ಎರಡಲ್ಲೂ
ಏನು ಬೆಳಗ್ಗೆ ಬಂದರೆ ಯಾವಾಗ ಬಂದ್ರಿ?
ಬೆಳಿಗ್ಗೆ
ಬೆಳಿಗ್ಗೆ. ಏನು ಸಂತೆ ಭಾನುವಾರ ಸೋಮವಾರ ಇರುತ್ತಾ? ಜಾತ್ರೆ ಜಾತ್ರೆ.
ಇವೆಯಾ?
ನೋಡಿ ಸ್ನೇಹಿತರೆ, hallikar ತಳಿ, hallikar ಚಹರೆ ನೋಡಿ. ಆ ಬಿಳಿ ಬಣ್ಣ, ರೂಪಾಯಿ ಬಣ್ಣ, hallikar ತಳಿಯನ್ನು ನೋಡುವುದೇ ಒಂದು ಚಂದ. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.